ನಮಸ್ಕಾರ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಕೀಚಕವಧೆ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮಾಲಿನಿ, ನೀನು ಎಲ್ಲಿ ತಪ್ಪಿ ಹೋಗುವೆಯೋ ಎನ್ನುವ ಭಯವಿತ್ತು. ಚಂಚಲಾಕ್ಷಿ, ಪ್ರಾರಂಭದಲ್ಲಿ ನನ್ನನ್ನು ಕೂಡಲು ಚಂಚಲತೆಯನ್ನು ತೋರಿದೆಯಾದರೂ ಈಗ ಒಪ್ಪಿದೆಯಲ್ಲ. ನಾರಿಯರು ವೀರರಿಗೆ ಮಾತ್ರ ಒಲಿಯುವರಂತೆ. ನಮ್ಮ ಈ ಸಾಮ್ರಾಜ್ಯಕ್ಕೆ ವಿರಾಟನು ರಾಜನಾಗಿದ್ದರೂ ಅವನು ಕೇವಲ ಕಿರೀಟಧಾರಿಯಾಗಿದ್ದು ನನ್ನ ಸೂತ್ರ ಪ್ರಕಾರವೇ ಈ ರಾಜ್ಯ ನಡೆಸಲ್ಪಡುತ್ತಿದೆ. ನಿನ್ನ ರೂಪಲಾವಣ್ಯಕ್ಕೆ ಸೋತು ನಾನು ದಾಸನಾದ ಮೇಲೆ ನಿನ್ನ ಭಾಗ್ಯಕ್ಕೆ ಎಣೆಯುಂಟೆ ಎಂದು ಮೆಲ್ಲನೆ ಆಕೆಯ ಮೈ ಮುಟ್ಟಿದನು. ಆದರೆ ತನುವಿನಲ್ಲಿ ಕೋಮಲತೆ ಇರಲಿಲ್ಲ. ಮೈಯು ಕಲ್ಲಿನಂತಿದ್ದು ಮಲ್ಲಯುದ್ಧದಲ್ಲಿ ಪಳಗಿದ ಹಾಗಿತ್ತು. ಮುಖದ ಮುಸುಕನ್ನು ಎತ್ತಿದ ಕೂಡಲೇ ಅವನಿಗೆ ಮೃತ್ಯು ದರ್ಶನವಾಯಿತು. ಕೀಚಕನು ಬೊಬ್ಬಿಡುವ ಮುಂಚೆ ಗಂಟಲನ್ನು ಹಿಡಿದನು. ಹೆಬ್ಬುಲಿಯಂತೆ ಹಾರಿ ಎದೆಗೆ ಬಲವಾಗಿ ಒದೆದನು. ಭೀಮನ ತಲೆ ಕೂದಲು ಜಡೆಯಲ್ಲಿ ಧರಿಸಿದ್ದ ಹೂಮಾಲೆ ಚಲ್ಲಾಪಿಲ್ಲಿಯಾಯಿತು. ಬಲಾಢ್ಯನಾದ ಕೀಚಕನಿಗೆ ಮೋಸದ ಅರಿವಾಗಿ ಭೀಮನನ್ನು ತನ್ನ ಬಾಹುಗಳಿಂದ ಬಿಗಿಯಲು ಪ್ರಯತ್ನಿಸಿದನು. ಒಂದು ಸಲ ಭೀಮನು ನೆಲದ ಮೇಲೆ, ಇನ್ನೊಂದು ಸಲ ಕೀಚಕನು ನೆಲದ ಮೇಲೆ ಬಿದ್ದು ಹೊಯ್ದಾಡಿದರು. ಆದರೂ ಸಹಸ್ರ ಗಜತ್ರಾಣಿಯಾದ ವಾಯುಸುತನ ಬಲವಾದ ಪೆಟ್ಟುಗಳಿಂದ ಕೀಚಕನ ಬಾಯಿಯಿಂದ ರಕ್ತ ಹೊರಬಂತು. ಅನಿಲಜನ ಎದುರು ದುಷ್ಟನ ಆಟ ಎಲ್ಲಿ ಸಾಗಬೇಕು? ಇಗೋ, ಮಾಲಿನಿಯನ್ನು ನಿನ್ನೆ ತುಳಿದಿರುವೆಯಲ್ಲ, ಆಕೆಯ ಗಾಯಗಳಿಗೆ ಪ್ರತಿಯಾಗಿ ಒಂದಕ್ಕೆ 100ರಷ್ಟು ನೋವು ಅನುಭವಿಸಿಕೋ ಎನ್ನುತ್ತಾ ಬಲವಾಗಿ ಎಡಗಾಲಿನಿಂದ ಒದ್ದನು. ಆ ಆಘಾತದಿಂದ ಅನಂತರ ಕೀಚಕನು ಏಳಲೇ ಇಲ್ಲ. ದ್ರೌಪದಿಯನ್ನು ವಲಲನು ಕರೆದು, ನೋಡು ಪಾಂಚಾಲಿ, ಈತನ ದೇಹವನ್ನು ಚೆಂಡಿನಂತೆ ಮುದ್ದೆ ಮಾಡಿದ್ದೇನೆ. ಕೈಕಾಲುಗಳು ಹೊಟ್ಟೆಯೊಳಗೆ ತೂರಲ್ಪಟ್ಟಿವೆ, ಮಂಡೆಯನ್ನು ಎದೆಯೊಳಗೆ ತೂರಿಸಿದ್ದೇನೆ. ಇನ್ನಾದರೂ ಸುಖವಾಗಿರು ಎಂದು ಹೇಳುತ್ತಾ ಯಾರಿಗೂ ಗೋಚರಿಸದಂತೆ ಅಡುಗೆ ಮನೆಯನ್ನು ರಹಸ್ಯವಾಗಿ ಹೊಕ್ಕನು. ದ್ರೌಪದಿಯು ತನ್ನನ್ನು ತುಡುಕಲು ಬಂದ ಕೀಚಕನನ್ನು ಪತಿಗಳಾದ ಗಂಧರ್ವರು ಅದೃಶ್ಯರಾಗಿ ಬಂದು ಕೊಂದು ಹೋದರು ಎಂದು ಬೊಬ್ಬಿಟ್ಟಳು. ಅವಳ ಅಳುವನ್ನು ಕೇಳಿ ಸಕಲರೂ ಬಂದು ನೋಡಿದರು. ಸೈರಂಧ್ರಿಯಿಂದಾಗಿ ಕೀಚಕನು ಕೊಲ್ಲಲ್ಪಟ್ಟಿದ್ದಾನೆ, ಅವನ ಹೆಣದೊಟ್ಟಿಗೆ ಸೈರಂಧ್ರಿಯನ್ನು ಸುಟ್ಟು ಬಿಡಿರಿ ಎಂಬ ಅಭಿಪ್ರಾಯ ಎಲ್ಲೆಲ್ಲಿಯೂ ಬಂತು.
ಆಕೆಯನ್ನು ಸ್ಮಶಾನಕ್ಕೆ ಕೀಚಕನ ಹೆಣದೊಂದಿಗೆ ಒಯ್ದರು. ಕೀಚಕನ 105 ಮಂದಿ ತಮ್ಮಂದಿರು ಮರಣಯಾತ್ರೆಯಲ್ಲಿ ಪಾಲ್ಗೊಂಡರು. ಹೆಡೆಮುರಿ ಕಟ್ಟಿ ಸೈರಂಧ್ರಿಯನ್ನು ಹೆಣದೊಂದಿಗೆ ಒಯ್ಯುತ್ತಿರಲು ಗಟ್ಟಿಯಾಗಿ ಜಯ ಜಯಂತ ವಿಜಯ ಜಯತ್ಸೇನ ಜಯದ್ಬಲ ಈ ಧೂರ್ತರಿಂದ ಕೀಚಕನ ಚಿತೆಯಲ್ಲಿ ನಾನು ಸುಡಲ್ಪಡುತ್ತೇನೆ, ಬೇಗನೆ ಧಾವಿಸಿ ಬನ್ನಿ, ನಿಮ್ಮ ಮಡದಿಯನ್ನು ಕಾಪಾಡಿರಿ ಎಂದು ರೋಧಿಸಿದಳು. ಅಡುಗೆ ಮನೆಯ ಬಾಗಿಲ ಎಡೆಯಿಂದ ವೀಕ್ಷಿಸಿದ ವಾಯುಸುತನು ಬೆಂಬತ್ತಿ ಕೀಚಕನ 105 ಮಂದಿ ಸಹೋದರರನ್ನು ತೆಂಗಿನಕಾಯಿ ಒಡೆದಂತೆ ಒಡೆದು ಉರುಳಿಸಿದನು. ದ್ರೌಪದಿಯು ಹೆಡೆಮುರಿ ಬಿಡಿಸಿಕೊಂಡು ತನ್ನ ಮನೆಗೆ ಬಂದಳು. ಮರುದಿವಸ ಕೀಚಕನು ಗಂಧರ್ವರಿಂದ ಮರಣವನ್ನಪ್ಪಿದ ಸುದ್ದಿ ಬಿರುಗಾಳಿಯಂತೆ ಹರಡಿತು. ಭೀಮ ದ್ರೌಪದಿಯರು ಒಳಗೊಳಗೆ ಮುಗುಳ್ನಕ್ಕರು. ಕೀಚಕನ ವಧೆಯಿಂದ ಕುಪಿತನಾದ ವಿರಾಟನು ಸೈರಂಧ್ರಿಯ ಗಂಡಂದಿರಾದ ಗಂಧರ್ವರಿಂದ ಈ ದಾರುಣ ಘಟನೆ ನಡೆದಿದೆ, ಅರೆಗಳಿಗೆಯೂ ನಮ್ಮಲ್ಲಿ ಆಕೆ ನಿಲ್ಲುವ ಹಾಗಿಲ್ಲ, ಅವಳನ್ನು ಮನೆಯಿಂದ ಅಟ್ಟಿಬಿಡುವಂತೆ ತನ್ನ ರಾಣಿಗೆ ಸೂಚಿಸಿದನು. ಸುದೇಷ್ಣೆ ಸೈರಂಧ್ರಿಗೆ ಕರೆ ಕಳುಹಿಸಿದಳು. ಮಹಾತಾಯಿ, ಮಾಲಿನಿಯಾಗಿ ನಮ್ಮ ಮನೆಗೆ ಬಂದೆ. ಅರಮನೆಯ ಆಧಾರವಾದ ಮುಖ್ಯ ಕಂಬವನ್ನು ಭಗ್ನಗೊಳಿಸಿದೆ. ನಾವೆಲ್ಲ ನಿನಗೆ ಅಂಜಿದ್ದೇವೆ. ನಮ್ಮಲ್ಲಿ ಪರಿಚಾರಿಕೆ ವೃತ್ತಿ ಸಾಕು, ಇಲ್ಲಿಂದ ಒಮ್ಮೆ ಹೋಗಿಬಿಡು ಎಂದಳು. ಅಮ್ಮ, ತಮ್ಮನ ಮರಣದಿಂದ ನೀವು ನೊಂದಿರಬಹುದು. ನಿಮ್ಮ ಅಳಲನ್ನು ಅರ್ಥೈಸಿಕೊಳ್ಳದಷ್ಟು ತಿಳಿಗೇಡಿ ನಾನಲ್ಲ. ಆದರೆ ನನ್ನ ಅಪರಾಧವೇನಿದೆ? ನನ್ನ ರಮಣರು ಮಹಾಶೂರರು. ನಿನ್ನ ತಮ್ಮನ ಪ್ರಣಯ ಭಿಕ್ಷೆಯನ್ನು ಅವರು ಸಹಿಸಲಾರರು ಎಂದಿದ್ದೆನು. ಆದರೆ ನನ್ನ ಅನಿಸಿಕೆಗಳಿಗೆ ಸೊಪ್ಪು ಹಾಕಿ ಪ್ರಮಾದವನ್ನು ಎಸಗಿದ್ದೀರಿ. ನಿಮ್ಮ ಆಜ್ಞೆಯನ್ನು ಮೀರುವಂತಿಲ್ಲ. ಇನ್ನು ಕೇವಲ 13 ದಿವಸ ಈ ಸೈರಂಧ್ರಿಯನ್ನು ಸೈರಿಸಿಕೊಳ್ಳಿ, ಆನಂತರ ಅರೆಗಳಿಗೆಯೂ ನಿಲ್ಲಲಾರೆನು. ಹೀಗೆ ಹೇಳಿ ದ್ರೌಪದಿ ತನ್ನ ನಿಲಯಕ್ಕೆ ತೆರಳಿದಳು. ಮುಂದಿನ ವಿಷಯ ಕೀಚಕನ ವಧಾವೃತ್ತಾಂತ ಹಸ್ತಿನಾವತಿಗೆ. ಇತ್ತ ಮಹಾಬಲಶಾಲಿಯಾದ ಕೀಚಕನ ಹತ್ಯಾವೃತ್ತಾಂತ ಭೂಲೋಕದ ಎಲ್ಲೆಡೆಗಳಲ್ಲಿ ಕಾಡ್ಗಿಚ್ಚಿನಂತೆ ಪಸರಿಸಿತು. ಕೌರವನಿಂದ ನಿಯಮಿಸಲ್ಪಟ್ಟ ಬೇಹುಗಾರರು ಅಂಗ, ವಂಗ, ಕಳಿಂಗ, ನೇಪಾಲ, ಆಸೇತು ಹಿಮಾಚಲ ಪರ್ಯಂತ ಸುತ್ತಿದರೂ ಪಾಂಡವರ ಸುಳಿವು ಸಿಗಲಿಲ್ಲ.
ಧೂರ್ತನಾದ ಕೀಚಕನು ವಧಿಸಲ್ಪಟ್ಟಿರುವ ವಾರ್ತೆ ದೊರಕಿದ ಕೂಡಲೇ ಹಸ್ತಿನಾಪುರದ ರಾಜಚಾವಡಿಗೆ ಚಾರಕರು ಧಾವಿಸಿ ಬಂದು ದುರ್ಯೋಧನನ ಚರಣಗಳಿಗೆ ನಮಸ್ಕರಿಸಿದರು. ರಾಜ, ನಿನ್ನ ದಾಯಾದಿಗಳನ್ನು ಪ್ರತಿ ರಾಜ್ಯದ ಮೂಲೆ ಮೂಲೆಗಳಲ್ಲಿಯೂ ಹುಡುಕಿದೆವು. ಪರ್ವತ, ಗುಹೆ, ಗುಹರಗಳನ್ನು ಬಾಕಿ ಬಿಡಲಿಲ್ಲ. ದಟ್ಟವಾದ ಕಾನನವನ್ನು ಶೋಧಿಸಿಯಾಯಿತು. ನದಿ ತೀರದಲ್ಲಿ ತಪಸ್ಸನ್ನು ಮಾಡಿಕೊಂಡಿರಬಹುದೇ ಎಂದು ನೋಡಿಯಾಯಿತು. ಅಲ್ಲಿಯಾಗಲಿ ಇಲ್ಲಿಯಾಗಲಿ ಎಲ್ಲೆಲ್ಲಿಯೇ ಆಗಲಿ ಅವರ ಪತ್ತೆಯಾಗಲಿಲ್ಲ. ಆತ್ಮಹತ್ಯೆ ಮಾಡಿಕೊಂಡಿರಬಹುದೋ ಎಂದು ಊರೂರು ಆತ್ಮಹತ್ಯೆ ಮಾಡಿಕೊಂಡವರ ಸುದ್ದಿ ಸಂಗ್ರಹಿಸಿದೆವು. ಸ್ವರ್ಗಸ್ಥರಾಗಲಿಲ್ಲವೆಂದಾದರೆ ಮತ್ತೆಲ್ಲಿ ಎನ್ನುವ ಪ್ರಶ್ನೆ ನಮ್ಮನ್ನು ಬಲವಾಗಿ ಕಾಡಿತು. ನಾವು ನಿನ್ನಿಂದ ಆರಿಸಿ ಕಳುಹಿಸಲ್ಪಟ್ಟ ಪ್ರಶಸ್ತಿ ವಿಜೇತ ಬೇಹುಗಾರರಾಗಿದ್ದೇವೆ. ಮೊನ್ನೆ ತಾನೇ ನಡೆದ ಒಂದು ಹೊಸ ಘಟನೆಯನ್ನು ಅರುಹಲಿಚ್ಛಿಸುತ್ತೇವೆ. ಮತ್ಸ್ಯನಗರಿಯಲ್ಲಿ ಕೀಚಕನ ವಧೆಯಾಗಿದೆ. ಕೆಲಸದಾಳಾಗಿದ್ದ ಯಾವುದೋ ಮಾನಿನಿಯ ಮಾನಭಂಗವಾದದ್ದಕ್ಕೆ ಆಕೆಯ ಪತಿ ಗಂಧರ್ವನೊಬ್ಬ ನಿಶಿಕಾಲದಲ್ಲಿ ತೆರಳಿ ಅದೃಶ್ಯನಾಗಿ ಕೀಚಕನನ್ನು ಮತ್ತು ಅವನ ಕಡೆಯಲ್ಲಿದ್ದ ಆತನ ಸಹೋದರರೆಲ್ಲರನ್ನೂ ಕೊಂದಿದ್ದಾನೆ. ಕೀಚಕನು ಜಗದ ಅಪ್ರತಿಮ ಮಲ್ಲನಾದುದರಿಂದ ಭೀಮನಲ್ಲದೆ ಇನ್ನಾರೂ ಹತ್ಯೆಗೈಯಲು ಸಾಧ್ಯವಿಲ್ಲ. ಇನ್ನುಳಿದದ್ದನ್ನು ನಿನ್ನ ತರ್ಕಕ್ಕೆ ಬಿಟ್ಟಿದ್ದೇವೆ, ನಮಗೆ ಅಪ್ಪಣೆಯಾಗಲಿ ಎಂದರು. ಮುಂದಿನ ವಿಷಯ ಪಾಂಡವಾನ್ವೇಷಣೆ. ಮಹಾರಾಜನು ಮೂಗಿನ ಮೇಲೆ ಕೈಯಿಟ್ಟನು. ಜಗತ್ತಿನಲ್ಲಿ ಭೀಮ, ಬಲಭದ್ರ, ಕೀಚಕ, ಶಲ್ಯ ಈ ನಾಲ್ವರು ಮಲ್ಲಯುದ್ಧದಲ್ಲಿ ಸರಿಸಮಾನರೆನ್ನುವ ಪ್ರತೀತಿ ಇದೆ. ಬಲಭದ್ರ, ಶಲ್ಯ ಭೂಪತಿ ಈ ರೀತಿ ಚೋರರಂತೆ ರಾತ್ರಿ ಬಂದು ಕೊಲ್ಲುವವರಲ್ಲ. ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳಲು ಸಾಧ್ಯವಾಗದೇ ಇರುವುದರಿಂದ ಅಂಧಕಾರದಲ್ಲಿ ಭೀಮನೇ ಹೋಗಿ ಕೊಂದಿರಬೇಕು. ರಾಣಿಯ ಅಂತಃಪುರದಲ್ಲಿ ಊಳಿಗಕ್ಕೆ ನಿಂತ ಆ ಮಾನಿನಿಯು ಪಾಂಚಾಲೆ ಇರಬೇಕು. ಅವರ ಇರವನ್ನು ಪತ್ತೆ ಹಚ್ಚಿದರೆ ನಮ್ಮೊಳಗೆ ಆದ ಅನುದ್ಯೂತ ಶರ್ತ ಪ್ರಕಾರ ಇನ್ನೊಮ್ಮೆ ಅರಣ್ಯಕ್ಕೆ ಅಟ್ಟಬಹುದು ಎಂದು ಕೌರವನು ಬೊಬ್ಬಿರಿದನು. ಕರ್ಣ ದುಶ್ಯಾಸನರು ಧ್ವನಿಗೂಡಿಸಿದರು. ಸ್ವಾಮಿ, ನಿಮ್ಮ ನಿರ್ಣಯ ನಮಗೆ ಆಪ್ಯಾಯಮಾನವಾಗಿದೆ. ಪಾಂಡವರು ಅಲ್ಲಿ ಇರುವ ಸಾಧ್ಯತೆಯೇ ಜಾಸ್ತಿ. ಎಷ್ಟು ಉಪಾಯಗಳನ್ನು ಹೂಡಿ ನಮ್ಮ ಕಣ್ಣು ತಪ್ಪಿಸುವ ಪ್ರಯತ್ನವೆಸಗಿದರೂ ಅದು ಶಕ್ಯವಾಗಲಾರದು. ನಿನ್ನ ಯತ್ನದಲ್ಲಿ ನಮ್ಮಿಂದಾದ ಸಹಕಾರವನ್ನು ಈಯುವೆವು. ಆಗ ಶಕುನಿ ದುಶ್ಯಾಸನರ ಅಟ್ಟಹಾಸ ಪ್ರಾರಂಭವಾಯಿತು. ಇನ್ನೇನು ಪಾಂಡವರು ಇನ್ನೊಮ್ಮೆ ಕಾಡಿಗೆ ಹೋಗಿಬಿಟ್ಟರೆ ಎನ್ನುವಷ್ಟು ಆನಂದ.
ದುಷ್ಟ ಚತುಷ್ಟಯರ ಭಾವವನ್ನು ಅರಿತು ಭೀಷ್ಮನ ಹೃದಯ ಮರುಗಿತು. ದ್ರೋಣ ಕೃಪರು ಚಿಂತಾಕ್ರಾಂತರಾದರು. ಅಯ್ಯ ದುರ್ಯೋಧನ, ಪಾಂಡವರ ಅವನತಿ ಮತ್ತು ಅವಸಾನಕ್ಕೆ ಹಲವು ಉಪಾಯಗಳನ್ನು ನೀನು ಹೂಡಿದೆ. ಅವಧಿ ತೀರುವ ಮೊದಲು ಪತ್ತೆ ಹಚ್ಚುವ ಹಠಕ್ಕೆ ಪೂರ್ಣ ವಿರಾಮವನ್ನು ನೀಡು. ಅವರು ನಿನ್ನ ಅರಿಗಳಲ್ಲ. 13 ವರ್ಷದ ವನವಾಸ ಮತ್ತು ಅಜ್ಞಾತವಾಸ ಮುಗಿಸಿ ಬಂದ ನಂತರ ಪಾಂಡವರನ್ನು ಒಲವಿನಿಂದ ರಾಜ್ಯಕ್ಕೆ ಆಮಂತ್ರಿಸು. ಚಂದ್ರವಂಶದ ನಂದಾದೀಪ ಬೆಳಗುವ ಕೈಂಕರ್ಯವನ್ನು ಮಾಡು. ಈ ರಾಜಗೃಹದ ನಂದಾದೀಪ ನಂದದಿರಲಿ. ಪಾಂಡುಜಾತರೊಡನೆ ಆನಂದದಿಂದ ಸಹಬಾಳ್ವೆಯನ್ನು ಮಾಡು. ರೋಗಿಗೆ ಹಾಲು ರುಚಿಸದ ಹಾಗೆ ಗಂಗಾಸುತ ಭೀಷ್ಮಾಚಾರ್ಯರ ನಿಷ್ಕಲ್ಮಶ ಹಿತನುಡಿಗಳು ಪಥ್ಯವಾಗಲಿಲ್ಲ. ಕೌರವನ ಸೈನ್ಯ ಸನ್ನದ್ಧವಾಯಿತು. ಧರ್ಮರಾಯನು ಗೋಪೂಜೆಯನ್ನು ಮಾಡದೆ ಆಹಾರವನ್ನು ಉಣ್ಣುವವನಲ್ಲ. ಆದುದರಿಂದ ನಮ್ಮ ಪಡೆಯೆಲ್ಲವೂ ಸೇನಾಧಿಪತಿಗಳ ಸಹಿತ ಮತ್ಸ್ಯನಗರದ ದಕ್ಷಿಣ ಭಾಗಕ್ಕೆ ತೆರಳಿ ಗೋವೃಂದವನ್ನು ಬಂಧಿಸಲಿ, ಆಮೇಲೆ ನೋಡುವ ಎಂಬ ಆಜ್ಞೆ ಕೌರವನಿಂದ ಹೊರಟಿತು. ಮುಂದಿನ ವಿಷಯ ದಕ್ಷಿಣ ಗೋಗ್ರಹಣ. ಕೌರವನ ದಂಡು ಶರದಿಯಂತೆ ಭೋರ್ಗರೆದು ಮತ್ಸ್ಯನಗರಕ್ಕೆ ಹೆಜ್ಜೆ ಇಟ್ಟಿತು. ಮೊದಲಲ್ಲಿ ಕೌರವ, ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ, ಸುಶರ್ಮ ಮತ್ತು ಮಹಾಪ್ರಧಾನರು ರಥಗಳನ್ನೇರಿಕೊಂಡರು. ಅಶ್ವಾರೋಹಿಗಳು ಖಡ್ಗಧಾರಿಗಳಾಗಿ ಮುನ್ನಡೆದರು. ಆನೆಯ ಮೇಲೇರಿ ಸೇನಾಧಿಪತಿಗಳು, ಹಿಂದೆ ಕಾಲಾಳುಗಳು ಒಂದೇ ಸಮನೆ ವೇಗದಿಂದ ವಿರಾಟನಲ್ಲಿಗೆ ತೆರಳಿದರು. ಆಶ್ವೀಜ ಮಾಸ ಶುಕ್ಲಪಕ್ಷ ಅಷ್ಟಮಿಯ ದಿನದಂದು ಅವರು ವಿರಾಟನ ಪಶು ಸಮೂಹವನ್ನು ಮುತ್ತಿಗೆ ಹಾಕಿದರು. ಕೌರವ ಸೇನೆಗಳು ಅಷ್ಟ ದಿಕ್ಕುಗಳಿಗೂ ಚದುರಿದವು. ಕೈಗೆ ಸಿಕ್ಕಿದ ಗೋಪಾಲಕರನ್ನು ಹಿಡಿದು ಹೊಡೆದರು. ದನ ಕರುಗಳು ಅಂಬಾ ಎಂದು ಗೋಳಿಡುತ್ತಾ ಓಡಿದವು. ಪಾಪ, ಯುದ್ಧದ ಅನುಭವ ಗೋಪಾಲರಿಗಿರಲಿಲ್ಲ. 60,000 ದನಕರುಗಳನ್ನು ಸೆರೆ ಹಿಡಿದು ಗೋವಳರು ಹೊದ್ದುಕೊಂಡ ಕಂಬಳಿಗಳನ್ನು ಎಳೆದು ಅವರ ಮೈಕೈಗಳಲ್ಲಿ ನೆತ್ತರು ಬರುವಂತೆ ಹೊಡೆದೋಡಿಸಿ ತಮ್ಮ ಕ್ರೂರತನದ ಪರಾಕಾಷ್ಠೆಯನ್ನು ಹಸ್ತಿನಾವತಿಯ ದುಷ್ಟ ಸೈನ್ಯ ಪ್ರದರ್ಶಿಸಿತು. ತುರುಗಾಹಿಗಳು ಅವಸರದಿಂದ ಧಾವಿಸಿ ವಿರಾಟ ಭೂಪತಿಯ ಪಾದಗಳ ಮೇಲೆ ಬಿದ್ದು ತಮಗಾದ ಬವಣೆಯನ್ನು ತೋಡಿಕೊಂಡರು. ರಾಜ, ಈ ರೀತಿಯ ಘಟನೆ ನಮ್ಮ ಜೀವನದಲ್ಲಿ ಇಂದಿನವರೆಗೆ ಆಗಲಿಲ್ಲ.
ಆಕ್ರಮಣ ಮಾಡಿದವರು ಗಜಪುರದ ಅರಸುಗಳಂತೆ. ವಿನಾಕಾರಣವಾಗಿ ಅವರ ಸೈನಿಕರು ನಮ್ಮನ್ನು ನೋಯಿಸಿದರು. ತಂದೆಯೇ ಕಾಪಾಡು. ಸೇವಕರ ಕಂಠ ಗದ್ಗದಿತವಾಯಿತು. ಅವರ ನಾಲಿಗೆ ಅಡ್ಡಬಿದ್ದು ಮಾತುಗಳು ಹೊರಡಲಿಲ್ಲ. ಅಶ್ರುಧಾರೆ ಹರಿಯಿತು. ರಾಜನು ಕೋಪಾವೇಶದಿಂದ, ಯಾರೂ ಭಯಪಡದಿರಿ, ನಾನೇ ಗೋರಕ್ಷಣೆಗೆ ಮುನ್ನುಗ್ಗುತ್ತೇನೆ. ಧನುಷರಾವಳಿಗಳನ್ನು ಶೇಖರಿಸಿಕೊಂಡು ಸೈನ್ಯವು ಹಿಂಬಾಲಿಸಿ ಬರಲಿ. ಪಾಪಿಗಳನ್ನು ಮಣ್ಣು ಮುಕ್ಕಿಸುತ್ತೇನೆ. ಗಾವೋ ವಿಶ್ವಸ್ಯ ಮಾತರಹ ಎನ್ನುವುದು ಶಾಸ್ತ್ರವಚನವಾಗಿದೆ. ಆಕಳು ಜಗತ್ತಿನ ಮಾತೆಯಾಗಿದ್ದಾಳೆ. ಅನಾವಶ್ಯಕ ಮಾತೃ ಸಮಾನವಾದ ಗೋವುಗಳನ್ನು ಸೆರೆ ಹಿಡಿದಿರುವುದಕ್ಕೆ ಪ್ರತೀಕಾರ ತೀರಿಸುತ್ತೇವೆ. ರಾಜನು ಸಿಂಹನಾದ ಮಾಡಿ ಯುದ್ಧ ಕಹಳೆಯನ್ನು ಮೊಳಗಿದನು. ಧರ್ಮರಾಯನಿಗೆ ಕೌರವನ ದುಸ್ಸಾಹಸದ ಮನವರಿಕೆಯಾಯಿತು. ಭೀಮಾರ್ಜುನರು ಕೋಪಾವಿಷ್ಟರಾಗಿ ಮುನ್ನುಗ್ಗದಂತೆ ಯುಧಿಷ್ಠಿರನು ಎಚ್ಚರಿಸಿದನು. ಒಂದು ದಿವಸದ ಅವಧಿ ತೀರಲಿ, ಮತ್ತೆ ನೋಡಿಕೊಳ್ಳುವ ಎಂದನು. ಅಷ್ಟರೊಳಗಾಗಿ ಸುಶರ್ಮನು ಯುದ್ಧರಂಗದಲ್ಲಿ ಖಾಡಾಕಾಡಿಯಾಗಿ ಹೊಯ್ದಾಡುತ್ತಿದ್ದ ವಿರಾಟನನ್ನು ಸೆರೆ ಹಿಡಿದನು. ಅದರಿಂದಾಗಿ ಸೈನಿಕರ ಮುಖ ಕಂದಿತು. ವೃಕೋದರನು ಆ ದುರವಸ್ಥೆಯನ್ನು ಕಂಡು ಮರುಗಿದನು. ಅಣ್ಣನ ಅಣತಿಯಾದುದೇ ತಡ, ವೃಕೋದರನು ಸುಶರ್ಮನನ್ನು ಹೊಡೆದು ವಿರಾಟ ಭೂಪತಿಯನ್ನು ಸೆರೆಯಿಂದ ಮುಕ್ತಿಗೊಳಿಸಿದನು. ಬಂಧಿಸಲ್ಪಟ್ಟ ಗೋವುಗಳು ಸ್ವತಂತ್ರವಾದವು. ವಿರಾಟನು ಇದನ್ನು ಕಂಡು ಆಶ್ಚರ್ಯಪಟ್ಟನು. ವಲಲ, ಮೆಚ್ಚಿದೆನು. ನಿನಗೆ ಹೋಲುವ ಈ ಪರಾಕ್ರಮಿಗಳು ಧರಿತ್ರಿಯಲ್ಲಿ ಯಾರಿರುವರು? ನನ್ನ ಉಪ್ಪನ್ನು ಉಂಡಿದ್ದಕ್ಕೆ ಋಣವನ್ನು ತೀರಿಸಿದೆ. ವಲಸೆ ಬಂದ ನಿಮ್ಮ ನಾಲ್ಕೈದು ಮಂದಿಗಳಲ್ಲಿ ಪ್ರತಿಯೊಬ್ಬರೂ ಎಂತಹ ಪ್ರತಿಭಾನ್ವಿತರು! ದೇವರು ನಿಮ್ಮನ್ನು ಸದಾ ಕಾಯಲಿ ಎಂದನು. ಧರ್ಮರಾಯನು ಹೃದಯಾಂತರಾಳದಿಂದ ಹರಿಯನ್ನು ನೆನೆದನು. ಭೀಮಾರ್ಜುನರು ಮುಗುಳ್ನಕ್ಕರು. ನಕುಲ ಸಹದೇವರು ಹರ್ಷಿತರಾದರು. ಅಂದಿನ ಆಕಸ್ಮಿಕ ಯುದ್ಧದಲ್ಲಿ ಪಾಂಡವರಿಗೆ ಗೆಲುವಾಯಿತು. ಮುಂದಿನ ವಿಷಯ ಉತ್ತರ ಗೋಗ್ರಹಣ. ಕೌರವನ ಸೇನೆಗೆ ಮಾನಭಂಗವಾಯಿತು. ಸುಶರ್ಮನು ಕಡು ದುಮ್ಮಾನದಿಂದ ಮುಖ ತಗ್ಗಿಸಿ ತನ್ನ ಪಾಳಯಕ್ಕೆ ಅಳಿದುಳಿದ ಸೈನಿಕರ ಸಹಿತ ಹಿಂದಿರುಗಿದನು. ರಾತ್ರಿ ಕಳೆಯಿತು. ಪ್ರಾತಃ ಕಾಲದಲ್ಲಿ ಭಾನುವು ಭುವನದ ಜನತೆಯ ನಿದ್ರಾ ಮೌನ ಮುದ್ರೆಯನ್ನು ಒಡೆದು ಪೂರ್ವಾದ್ರಿಯನ್ನೇರಿದನು. ದಕ್ಷಿಣ ಗೋಗ್ರಹಣದಲ್ಲಿ ಆದ ಅಪಜಯವನ್ನು ಲೆಕ್ಕಿಸದೆ ಕುರುರಾಯನು ಮುಂಜಾನೆ ಉತ್ತರದಿಂದ ಧೇನುಗ್ರಹಣ ಮಾಡಲುದ್ಯುಕ್ತನಾದನು. ಅರಸನ ಅಪ್ಪಣೆಯಂತೆ ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮಾದಿಗಳು ಸೇನೆ ಸಹಿತ ವಿರಾಟನ ತುರುಗಳನ್ನು ಬಂಧಿಸಲು ಮುನ್ನುಗ್ಗಿದರು.
ಕರ್ಣ, ದುಶ್ಯಾಸನ, ಜಯದ್ರಥರು ಗೋವಳರನ್ನು ಒಯ್ದು ಬಂಧಿಸಿ ಹೊಡೆದೋಡಿಸಿದರು. ಹುಲ್ಲುಗಾವಲಿನಲ್ಲಿದ್ದ ಗೊಲ್ಲರು ಹೆದರಿ ಒಂದೇ ಸಮನೆ ಅರಮನೆಗೆ ಧಾವಿಸಿದರು. ವಿರಾಟನ ಕುಮಾರನು ಭೂಮಿಂಜಯನೆಂದು ಪ್ರಖ್ಯಾತನಾಗಿದ್ದನು. ದೂತರು ಹೆಣ್ಣುಗಳ ಮಧ್ಯೆ ಸರಸ ಸಲ್ಲಾಪದಲ್ಲಿ ಮಗ್ನನಾಗಿದ್ದ ರಾಜಪುತ್ರನನ್ನು ಕಂಡರು. ಅವರ ಮುಖದಲ್ಲಿ ಬೆವರು ಆವರಿಸಿ ಭೀತಿ ಎದ್ದು ಕಂಡಿತು. ಅವರು ವಿರಾಟನ ಸುಪುತ್ರನ ಕಾಲಿಗೆರಗಿ ನಡೆದ ದುರ್ಘಟನೆಯನ್ನು ವಿವರಿಸಿದರು. ರಾಜಪುತ್ರ, ನಿನ್ನೆಯ ದಿನ ದಕ್ಷಿಣ ಗೋಗ್ರಹಣ ಮಾಡಿ ಸೋಲನ್ನು ಅನುಭವಿಸಿದ ಕೌರವನು ಇಂದು ಮುಂಜಾನೆ ಉತ್ತರ ದಿಕ್ಕಿನಲ್ಲಿ ದನಕರುಗಳನ್ನು ಸೆರೆ ಹಿಡಿಯಲು ಆಜ್ಞೆ ಹೊರಡಿಸಿದ್ದಾನೆ. ಭಾರೀ ಸೈನ್ಯದೊಂದಿಗೆ ಬಂದ ಭೀಷ್ಮಾದಿ ಪ್ರಮುಖರು ರಣಕಣದಲ್ಲಿ ನಮ್ಮವರನ್ನು ಸೋಲಿಸಿ ಮುಖಕ್ಕೆ ಮಸಿ ಬಳಿದು ಕಳುಹಿಸಿದ್ದಾರೆ. ಪ್ರತಿದಿನವೂ ತುಂಬಿದ ಸಭೆಯಲ್ಲಿ ವಿರಾಟ ಭೂಪತಿಗಳು ನಿನ್ನನ್ನು ಹಾಡಿ ಹೊಗಳುತ್ತಿರುತ್ತಾರೆ. ಶೂರರಲ್ಲಿ ವೀರ ಉತ್ತರ ಕುಮಾರನೋರ್ವನೇ ಎಂಬ ಅವರ ನುಡಿಯನ್ನು ಸತ್ಯವನ್ನಾಗಿ ಮಾಡು. ನಮ್ಮವರು ಅಸುನೀಗುವ ಮೊದಲು ಮತ್ಸ್ಯನಗರದ ಹಸುಗಳನ್ನು ರಕ್ಷಿಸು. ಯುವರಾಜ, ಯಮರಾಯನಂತೆ ಏಳು, ಗೌರವದ ಗಂಡಾಗಿ ಯುದ್ಧ ಕಣದಲ್ಲಿ ಮೆರೆ ಎಂದನು. ಮುಂದಿನ ವಿಷಯ ಉತ್ತರನ ಪೌರುಷ. ನಾರಿಯರ ಮಧ್ಯದಲ್ಲಿ ಮೆರೆದಾಡುತ್ತಿದ್ದ ಉತ್ತರನಿಗೆ ಯುದ್ಧದ ಭೀಕರತೆಯನ್ನು ಊಹಿಸಲು ಹೇಗೆ ಸಾಧ್ಯ? ತನ್ನ ಪೌರುಷ ಪ್ರತಾಪವನ್ನು ಹೆಂಗಳೆಯರ ಮುಂದೆ ಪ್ರದರ್ಶಿಸಲಾರಂಭಿಸಿದನು. ಬೆರಳುಗಳಿಂದ ಮೀಸೆಯ ತುದಿಯನ್ನು ತಿರುಚಿ ತನ್ನ ಅಟ್ಟಹಾಸವನ್ನು ತೋರಿದನು. ನೂಕಿರಿ ಈ ಕುನ್ನಿಗಳನ್ನು, ನಮ್ಮ ಈ ಸಭಾ ಮಧ್ಯಕ್ಕೆ ಬಂದು ವೈರಿಗಳ ಗುಣಗಾನಗೈಯುತ್ತಿದ್ದಾರೆ. ಅರೆ ಕ್ಷಣದೊಳಗೆ ಓಡಿಸಬಹುದಾದ ಯಃಕಶ್ಚಿತ್ ಶತ್ರುಗಳನ್ನು ಲೋಕವೀರರೆಂದು ಭ್ರಮಿಸಿದ್ದಾರೆ. ನನ್ನೊಬ್ಬನನ್ನು ಬಿಟ್ಟರೆ ರಣಾಂಗಣದಲ್ಲಿ ವಿಜೃಂಭಿಸಿ ಕಾದಾಡುವ ಪರಾಕ್ರಮಿಗಳು ಯಾರಿದ್ದಾರೆ? ಕೌರವನು ಮತ್ಸ್ಯನಗರದ ಯುವರಾಜನನ್ನು ಪಾಂಡವರನ್ನು ಕುಹಕದಿಂದ ಸೋಲಿಸಿದಷ್ಟು ಸುಲಭ ಎಂದು ಭಾವಿಸಿದನೆ. ಪಾಂಡವರಾಯರನ್ನು ರಾಜ್ಯದಿಂದ ವೃಥಾ ಹೊರದಬ್ಬಿ ಕೊಬ್ಬಿದ ಭುಜಬಲವನ್ನು ಇಳಿಸುತ್ತೇನೆ. ನನ್ನನ್ನು ಬಡಪಾಯಿ ಯುಧಿಷ್ಠಿರನೆಂದು ಬಗೆದನೆ. ಪಾಂಡುಜಾತರಲ್ಲಿ ವೈರವನ್ನು ಬೆಳೆಸಿ ಸುಯೋಧನನು ಧರೆಯನ್ನಾಳಬಹುದು. ಆದರೆ ನನ್ನಲ್ಲಿ ಶತ್ರುತನವನ್ನು ಸಾಧಿಸಿ ಕುರು ಸಿಂಹಾಸನಸ್ಥನಾಗಿ ಕೌರವನಿಗೆ ಬಾಳಲು ಅಸಾಧ್ಯ ಎನ್ನುವುದು ನೆನಪಿರಲಿ. ವಿರಾಟ ನಗರಿಯನ್ನು ಕೆಣಕಿದುದರಿಂದ ಯಮನ ಮೀಸೆಯ ಮೇಲೆ ಕೈ ಮಾಡಿದಂತಾಗಿದೆ. ಹಾವಿನ ಹುತ್ತಕ್ಕೆ ಕೈ ಇಕ್ಕಿದಂತಾಗಿದೆ. ಭೈರವನ ಕೋರೆ ದಾಡೆಯನ್ನು ಅಲುಗಾಡಿಸಿದಂತಾಗಿದೆ.
ಕೇಸರಿಯನ್ನು ಕೆಣಕಿದರೆ ಉಳಿಗಾಲವಿದೆಯೇ? ನಮ್ಮೊಡನೆ ಸಂಗರವನ್ನು ಪ್ರಾರಂಭಿಸಿ ಸುಯೋಧನನು ಕೆಟ್ಟನಕಟ. ಉತ್ತರನ ಪೊಳ್ಳು ಜಂಬ ಕೊನೆಗೊಳ್ಳಲಿಲ್ಲ. ಇಂದುಮುಖಿಯರನ್ನು ಇನ್ನೊಮ್ಮೆ ದಿಟ್ಟಿಸಿ ನೋಡಿ ಮನಬಂದಂತೆ ಕೌರವನನ್ನು ಮೂದಲಿಸಿದನು. ಯಾರೊಡನೆ ರಣರಂಗದಲ್ಲಿ ಕಾದಲಿ? ದ್ರೋಣ ಕೃಪಾಚಾರ್ಯರು ಬ್ರಾಹ್ಮಣ ಜನ್ಮದಲ್ಲಿ ಸಂದು ಬಂದ ಬಡವರು. ದರ್ಬೆ ಹಿಡಿಯುವ ಆ ವಿಪ್ರರು ಶ್ರಾದ್ದ ಮಾಡಿಸಲಿಕ್ಕೆ ಮಾತ್ರ ಅರ್ಹರಲ್ಲದೆ ವಿನಃ ಬವರಕ್ಕಲ್ಲ. ಆ ಬ್ರಾಹ್ಮಣ ಶಕ್ತಿಯು ಊಟದ ಎಲೆಯ ಮುಂದೆ ನಡೆಯಬಹುದು. ಇನ್ನುಳಿದ ಭೀಷ್ಮಾದಿ ಕ್ಷತ್ರಿಯರ ತಲೆಗೂದಲು ಬೆಳ್ಳಗಾಗಿದೆ. ಅಂತಕನ ಊರಿಗೆ ಅವರು ಸಮೀಪವಾಗಿದ್ದಾರೆ. ಆ ಕರ್ಣಾದಿಗಳು ಅಧಮ ಕುಲದಲ್ಲಿ ಜನಿಸಿ ಬಂದವರು. ಅವರ ಪಕ್ಷದಲ್ಲಿ ಹೆಸರೆತ್ತಿ ತೋರಿಸಲು ಒಬ್ಬ ಶೂರನೂ ದೊರಕುವುದಿಲ್ಲ. ಪೊಡವಿಪತಿಗಳು ಎಂದಿಗೂ ದನಕರುಗಳನ್ನು ಬಂಧಿಸುವುದಿಲ್ಲ. ಗೋರಕ್ಷಕ ಆಗಬೇಕಾದ ಕ್ಷತ್ರಿಯರು ಗೋಭಕ್ಷಕರಾಗಿದ್ದಾರೆ. ಗೋಧನಕ್ಕೆ ಆಸೆಪಟ್ಟು ದುರ್ಯಶಸ್ಸು ಕಟ್ಟಿಕೊಳ್ಳುತ್ತಿದ್ದಾರೆ. ಅವರು ವಿರಾಟನ ರಾಜ್ಯಕ್ಕೆ ಕಾಲಿಟ್ಟು ಯಮಪುರಕ್ಕೆ ಪ್ರವೇಶಿಸಿದಂತಾಗಿದೆ. ಖಳರನ್ನು ಮುರಿದು ಹಸ್ತಿನಾಪುರಕ್ಕೆ ಲಗ್ಗೆ ಹಾಕುತ್ತೇನೆ. ಕೌರವ ಸೇನೆಯನ್ನು ಹುಡಿ ಹಾರಿಸುತ್ತೇನೆ. ನನ್ನ ಪರಾಕ್ರಮದ ಪರಾಕಾಷ್ಠೆಯನ್ನು ಕೌರವ ಕುನ್ನಿಗಳಿಗೆ ಉಣಬಡಿಸುತ್ತೇನೆ. ಶಸ್ತ್ರಾಸ್ತ್ರಗಳನ್ನು ಹೂಡುವ ಬಗೆಯನ್ನು ವೀಕ್ಷಿಸಿ ನಾನು ಪಾರ್ಥ ಸದೃಶನೆಂದು ಆಶ್ಚರ್ಯಪಡಲಿ. ಇರಲಿ, ಇಷ್ಟಿದ್ದರೂ ನನ್ನ ಪೌರುಷಕ್ಕೆ ಸರಿಯಾದ ರಥವನ್ನು ನಡೆಸಬಲ್ಲ ಸಾರಥಿಯೊಬ್ಬನಿಲ್ಲವಲ್ಲ. ನಿನ್ನೆ ನಡೆದ ಯುದ್ಧದಲ್ಲಿ ಸಾರಥಿ ಮೃತ್ಯುವನ್ನೈದಿದ್ದಾನೆ. ಸಮರ್ಥನಾದವನೊಬ್ಬನು ಒದಗಿದರೆ ನನ್ನ ಘನ ಕಾರ್ಯವನ್ನು ಪರಾಂಬರಿಸಬಹುದು. ಚತುರಂಗ ಬಲಸಹಿತ ಮುನ್ನುಗ್ಗುತ್ತಿರುವ ಭೀಷ್ಮ, ಕೃಪ, ಅಶ್ವತ್ಥಾಮಾದಿಗಳ ಮಧ್ಯೆ ಬಾಳೆವನವನ್ನು ಮದಗಜವು ಹೊಕ್ಕ ರೀತಿಯಲ್ಲಿ ನಾನು ಪ್ರವೇಶಿಸಿ ರಕ್ತದೋಕುಳಿಯನ್ನು ಹರಿಸುತ್ತೇನೆ. ಮಹಾವಿಷ್ಣುವು ಧನುಜರನ್ನು ಅಟ್ಟಿದಂತೆ ಅವರ ಸದ್ದಡಗಿಸುತ್ತೇನೆ. ಶಿವ ಶಿವ, ಅರ್ಹನಾದ ಸಾರಥಿಯನ್ನು ಒಮ್ಮೆ ಕರುಣಿಸಿ ಕೃಪೆ ಮಾಡು ಎಂದನು. ಸನಿಹದಲ್ಲಿದ್ದ ಅರ್ಜುನನು ಉತ್ತರನ ಬಾಲಭಾಷೆಯನ್ನು ಆಲಿಸಿ ದ್ರೌಪದಿಯನ್ನು ಆತನ ಬಳಿ ಕಳುಹಿಸಿದನು. ಅವಳು ನಿಧಾನವಾಗಿ ಉತ್ತರನಲ್ಲಿ ಸಂಕೋಚದಿಂದ ಮುಖ ತಗ್ಗಿಸಿ ಉತ್ತರಿಸಿದಳು. ರಾಜ, ಸಾರಥಿಯೋರ್ವನಿಲ್ಲದೆ ನಿನ್ನ ಸಂಕಟವು ಇಮ್ಮಡಿಯಾದಂತಿದೆ. ಬೇಸರಿಸಬೇಡ. ಕದನದಲ್ಲಿ ಕಾದಾಡಿ ಗೋವುಗಳ ರಕ್ಷಣೆ ಮಾಡುವ ಹಠವನ್ನು ತೊಟ್ಟಿರುವೆಯಾದರೆ ನಮ್ಮಲ್ಲಿರುವ ನಾಟ್ಯಾಚಾರ್ಯರಾದ ಬೃಹನ್ನಳೆಯನ್ನು ಸೂಚಿಸುತ್ತೇನೆ. ಇವನು ಇವಳು ಅಲ್ಲದ ಈ ಶಿಖಂಡಿ ಬೃಹನ್ನಳೆಯು ಕೇವಲ ನೃತ್ಯಗುರುವಲ್ಲ, ಮೂರು ಲೋಕದ ಗಂಡನಾದ ಅರ್ಜುನನಿಗೆ ಸಾರಥಿಯಾಗಿ ಸೇವೆಯನ್ನು ಸಲ್ಲಿಸಿದವನು.
ಖಾಂಡವನ ದಹನ ಕಾಲದಲ್ಲಿ ಸಾರಥ್ಯವನ್ನು ಮಾಡಿ ಮೂಜಗದಲ್ಲಿ ಸರಿಸಮನಾದ ಸಾರಥಿ ಇಲ್ಲ ಎನಿಸಿದ್ದಾನೆ. ನಿನ್ನ ತಂಗಿಯಾದ ಉತ್ತರೆಯನ್ನು ಕಳುಹಿಸಿ ಅವನನ್ನು ಒಡಂಬಡುವಂತೆ ಮಾಡಿಸು. ಆ ನೃತ್ಯ ಪ್ರವೀಣನು ನಿನ್ನ ಸೋದರಿಯ ವಚನವನ್ನು ಮೀರಲಾರ. ಸೈರಂಧ್ರಿಯು ಸೂಚಿಸಿದಂತೆ ಉತ್ತರೆಯನ್ನು ತರಿಸಿ ಬೃಹನ್ನಳೆಯು ಸಾರಥಿಯಾಗಿ ಬರುವಂತೆ ಸೂಚಿಸಿದನು. ಆ ರಾಜಕುಮಾರಿ ಮೆಲ್ಲನೆ ತನ್ನ ಗುರುವಿನ ಬಳಿ ಬಂದು ಎಸಗಬೇಕಾದ ಮಹದುಪಕಾರವನ್ನು ಅರಿಕೆ ಮಾಡಿಕೊಂಡಳು. ಆಪತ್ಕಾಲದಲ್ಲಿ ನಿಮ್ಮಿಂದ ಮಹದಾದ ಒಂದು ಸಹಾಯವನ್ನು ಯಾಚಿಸುತ್ತಿದ್ದೇನೆ. ಕೌರವರು ನಮ್ಮ ನಗರವನ್ನು ಹೊಕ್ಕು ಗೋಗ್ರಹಣವನ್ನು ಗೈದು ಸರ್ವತ್ರ ಕ್ಷೋಭೆಯನ್ನು ನಿರ್ಮಿಸಿ ರಣಕಣದಲ್ಲಿ ಆ ಅತಿರಥ ಮಹಾರಥರು ನಮ್ಮವರನ್ನು ಹಿಮ್ಮೆಟ್ಟಿಸಿದ್ದಾರೆ. ಇಂದ್ರನಂತೆ ಕಾದಾಡಬಲ್ಲ ನನ್ನ ಅಣ್ಣ ಉತ್ತರನಿಗೆ ಸಾರಥಿಯ ಕೊರತೆ ಇದೆ. ನೃತ್ಯದಲ್ಲಿ ಮಾತ್ರವಲ್ಲದೆ ಸಾರಥಿತನದಲ್ಲಿಯೂ ನೀವು ಜಾಣರಂತೆ. ಆದುದರಿಂದ ನಮ್ಮ ಅಗ್ರಜನ ರಥದ ಸಾರಥಿಯಾಗಲು ದಯಮಾಡಿ ಸಮ್ಮತಿಸಬೇಕು. ನೀವು ತಿರಸ್ಕರಿಸಿದರೆ ನಾನು ಪ್ರಾಣತ್ಯಾಗ ಮಾಡುತ್ತೇನೆ. ಇದು ನಮ್ಮ ದೇಶದ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ಉತ್ತರೆಯ ಒತ್ತಾಸೆಗೆ ಅರ್ಜುನನು ಮಣಿದು ಒಪ್ಪಿಗೆಯ ಮುದ್ರೆಯನ್ನೊತ್ತಿ ನಸುನಕ್ಕು ಹೊರಟನು. ಸಲಗವನ್ನು ಮರಿಯಾನೆಯು ಹಿಂಬಾಲಿಸುವಂತೆ ಉತ್ತರೆಯು ಅಣ್ಣನಿದ್ದಲ್ಲಿಗೆ ಹೊರಟಳು. ಅವರಿಬ್ಬರ ಆಗಮನವನ್ನು ಕಂಡು ವಿರಾಟಪುತ್ರನು ಉಬ್ಬಿದನು. ಬೃಹನ್ನಳೆ, ನೀನು ದುರಧೀರನಾದ ಗಾಂಡೀವಿಗೆ ಖಾಂಡವ ದಹನದ ವೇಳೆ ಸಾರಥಿಯಾಗಿರುವುದನ್ನು ಕೇಳಿ ಆನಂದವಾಯಿತು. ಹಸ್ತಿನಾಪುರದ ಅರಸುಗಳು ಕಾರಣವಿಲ್ಲದೆ ನಮ್ಮ ರಾಜ್ಯಕ್ಕೆ ದಾಳಿಯಿಟ್ಟು ಶತಸಾವಿರ ಹಸುಗಳನ್ನು ಸೆರೆ ಹಿಡಿದು ಗೋಪಕುಮಾರರನ್ನು ಹೊಡೆದುರುಳಿಸಿದ್ದಾರೆ. ಉತ್ಸಾಹದಿಂದ ಸಂಗ್ರಾಮಕ್ಕೆ ಮುನ್ನುಗ್ಗುವ ತವಕದಲ್ಲಿ ಇರುವ ನನಗೆ ಸಹಕರಿಸು. ದಶರಥನು ಅಸುರರನ್ನು ಕೊಲ್ಲುವ ಸಮಯದಲ್ಲಿ ಕೈಕೇಯಿಯು ಸಹಾಯ ಹಸ್ತವನ್ನು ನೀಡಿದಂತೆ ನನಗೆ ಸಾರಥಿಯಾಗಿ ವಿರಾಟನಗರದ ಕೀರ್ತಿಧ್ವಜ ಹಾರಾಡುವಂತೆ ಮಾಡು. ಕಪಟನಾಟ್ಯಾಚಾರ್ಯನು ತನ್ನ ತುಂಟ ನಟನೆಯನ್ನು ಪ್ರದರ್ಶಿಸಿದನು. ರಾಜಕುಮಾರ, ಹಳೆ ಕಾಲದಲ್ಲಿ ನಾನು ಸಾರಥ್ಯ ಮಾಡಿರಬಹುದು, ಆದರೆ ಆ ಪರಿಣತೆ ಈಗ ಎಲ್ಲಿದೆ? ಗೀತವೋ ವಾದ್ಯವೋ ನೃತ್ಯವೋ ಏನನ್ನು ಬೇಕಾದರೂ ನುಡಿಸಬಲ್ಲೆ. ಆದರೆ ಈ ವಿದ್ಯೆ ಯುದ್ಧರಂಗದಲ್ಲಿ ಹೇಗೆ ಪ್ರಯೋಜನವಾಗಬಹುದು? ವೈರಿಕಣದಲ್ಲಿ ರಕ್ತದೋಕುಳಿಯನ್ನು ಕಂಡರೆ ನನಗೆ ಸ್ಮೃತಿ ತಪ್ಪಬಹುದು. ಅದಕ್ಕಾಗಿ ಅಂಜುತ್ತಿದ್ದೇನೆ, ಅಳುಕುತ್ತಿದ್ದೇನೆ. ಬೇರೆ ಯಾರಾದರೂ ನಿನ್ನ ಮಹಾರಥವನ್ನು ಓಡಿಸಲಿ, ನನ್ನಿಂದ ಆಗಲಾರದು. ಭೀಕರ ರಣಭೂಮಿಯಲ್ಲಿ ನಾನು ವೃಥಾ ಹೊರೆಯಾಗಬಹುದು.
ಬೃಹನ್ನಳೆ, ಲೋಕವೀರನಾದ ನಾನೇ ಮೀಸೆ ತಿರುಹಿ ಧೈರ್ಯವನ್ನೀಯುವಾಗ ನಿನಗೇಕೆ ಹೆದರಿಕೆ? ಸೂರ್ಯಪ್ರಕಾಶದ ಮುಂದೆ ಕತ್ತಲು ಕ್ಷಣಕಾಲವೂ ವಿರಮಿಸದು. ನನ್ನ ವಿಕ್ರಮದ ಮುಂದೆ ಕೌರವರು ನಗಣ್ಯ. ಸಾಕು ನಡೆ ಎಂದನು. ಉತ್ತರನ ಆಜ್ಞೆಯನ್ನು ಬೃಹನ್ನಳೆಯು ಮೀರಲಾರದೆ ಸ್ಯಂದನವನ್ನು ನಡೆಸಲು ಸಮ್ಮತಿಯಿತ್ತನು. ಪಾರ್ಥನಿಗೆ ಅದೊಂದು ಕೇವಲ ವಿನೋದವಾಗಿತ್ತು. ಜಗದ ಶ್ರೇಷ್ಠ ಪರಾಕ್ರಮಿಗಳನ್ನು ಬಗ್ಗುಬಡಿದ ಶೌರ್ಯಾತಿಶಯ ಇದ್ದವನಿಗೆ ಸಾರಥ್ಯವೇನು ಮಹಾ? ನೆರೆದ ಮಹಿಳೆಯರ ಮುಂದೆ ಕವಚವನ್ನು ಕೆಳಗೆ ಮೇಲೆ ಹಾಕಿಕೊಂಡು ಹೆಡ್ಡನಂತೆ ನಟಿಸಿದನು. ಭುಜಕ್ಕೆ ಧರಿಸತಕ್ಕ ಭುಜಕಟ್ಟನ್ನು ಕಾಲುಗಳಿಗೆ ಹಾಕಿಕೊಳ್ಳುವಾಗ ನಾರಿಯರು ಗೊಳ್ಳೆಂದು ನಕ್ಕರು. ಉತ್ತರನು ಯುದ್ಧ ಕವಚವನ್ನು ಬೃಹನ್ನಳೆಗೆ ತಾನೇ ತೊಡಿಸಿ ರಥಕ್ಕೆ ಸಿಂಹಧ್ವಜವನ್ನು ಕಟ್ಟಿಸಿ ಬಿಲ್ಲು ಬಾಣಗಳನ್ನು ತುಂಬಿಸಿದನು. ಉತ್ತರೆಯು ಸಖಿಯರೊಂದಿಗೆ ಬಂದು, ಬೃಹನ್ನಳೆ, ಕದನ ರಂಗದಿಂದ ಬರುವಾಗ ನೀಚ ಪಟುಭಟರ ವೇಷಭೂಷಣಗಳನ್ನು ನೆನಪಿಟ್ಟು ನನಗಾಗಿ ತರಬೇಕು. ವೀರಪುಂಗವನಾದ ನನ್ನಣ್ಣನಿರುವಾಗ ರಣಭೂಮಿಯಲ್ಲಿ ಕಿಂಚಿತ್ತಾದರೂ ಭಯಪಡುವ ಅಗತ್ಯವಿಲ್ಲ. ಮುಂದಿನ ವಿಷಯ ರಣರಂಗ ಪ್ರವೇಶ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.